ಕಲ್ಮೇಶ್ವರ ಮತ್ತು ಮಾರುತೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಊರಿನ ಎಲ್ಲ ಗುರು ಹಿರಿಯರೇ, ಈ ಭಾಗದ ಜನಪ್ರಿಯ ಶಾಸಕರು ಹಿರಿಯರಾದಂತ ಅಶೋಕನ ಪಟ್ಟಣವರೇ, ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂತ ಮೃಣಾಲ್ ಹೆಬ್ಬಾಳ್ಕರ್ ಅವರೇ, ದಯಮಾಡಿ ತಮಗೂ ಕೂಡ ಮದುವೆಗೆ ಹೋಗ್ಬೇಕು, ನಮಗೂ ಕೂಡ ಮುಂದಿನ ಕಾರ್ಯಕ್ರಮ ಹೋಗ್ಬೇಕು. ಯಾರ ಹೆಸರು ತಗೊಳ್ತಾ ಇಲ್ಲ ಕಾಕ, ದಯಮಾಡಿ ಎಲ್ಲರೂ ಕ್ಷಮಿಸ್ಬೇಕು. ಈಗಾಗ್ಲೇ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ತಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದಾನೆ. ತಮ್ಮ ಊರಿನವರೆಗೂ ಬಂದು, ತಮ್ಮ ಮನೆ ಬಾಗಿಲಿಗೆ ಬಂದು ಇವತ್ತು ತಮ್ಮ ಕೈ ಮುಗಿದು ವಿನಂತಿ ಮಾಡಿ, ತಮ್ಮ ಪಾದಗಳನ್ನ ಮುಟ್ಟಿ ವಿನಂತಿ ಮಾಡಿ, ಪಕ್ಷಕ್ಕೆ, ಅವನಿಗೆ, ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ಅಂತ ಅವನು ವಿನಂತಿ ಮಾಡಿದ. ಈಗ ಏನು ಚುನಾವಣಾ ಪೂರ್ವ ಕಾಂಗ್ರೆಸ್ ಪಕ್ಷ ಒಂದು ಭಾಷೆಯನ್ನ ನಾವು ಕೊಟ್ಟಿದ್ವಿ. ಪ್ರತಿಯೊಂದು ಕುಟುಂಬದ ಮನೆಯ ಯಜಮಾನಿಗೆ ನಾವು ಗೃಹಲಕ್ಷ್ಮಿಯನ್ನ ಕೊಡ್ತೀವಿ, ಮನೆಗೆ ಪುಕ್ಕಟೆಯಾಗಿ ಕರೆಂಟ್ ಕೊಡ್ತೀವಿ, ನಿಮ್ಗೆ ಕರೆಂಟ್ ಬಿಲ್ ಇಲ್ಲ, ಅನ್ನ 10 ಕೆಜಿ ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡಕ್ ಆಗ್ಲಿಲ್ಲ ಅಂತೇಳಿ 5 ಕೆಜಿ ನಾವು ರೊಕ್ಕ ಕೊಡ್ತಾ ಇದೀವಿ. ನಮ್ಮೆಲ್ಲ ಮಹಿಳೆಯರಿಗೆ ಇವತ್ತು ಅಡ್ಡಾಡಕ ಫ್ರೀ ಆಗಿ ಬಸ್ ಮಾಡ್ತೀವಿ. ಇನ್ನು ಅನೇಕ ಈ ರೀತಿಯ ಒಂದು ಯೋಜನೆಗಳನ್ನ ನಾವು ಘೋಷಣೆ ಮಾಡಿದ್ವಿ. ಆ ತರದ ಯೋಜನೆಗಳನ್ನ ಈಗ ಅನುಷ್ಠಾನಗೊಳಿಸಿದೀವಿ. ಮಾತ್ರ ಅದ್ರ ಉಪಯೋಗ ನಮ್ಮ ಚಿಕ್ಕತಡ್ಸಿ ಗ್ರಾಮದ ಪ್ರತಿಯೊಂದು ಕುಟುಂಬಕ್ಕೆ ಇವತ್ತಾಗಿದೆ, 100ಕ್ಕೆ 100ರಷ್ಟು ಆಗಿದೆ. ಗೃಹಲಕ್ಷ್ಮಿ ಮಾತ್ರ ಇನ್ನೂ ಒಂದು 6 ಜನರಿಗೆ ಈ ಊರಲ್ಲಿ ಬಂದೆ. ನಾವು ಅಂಗನವಾಡಿಯವರಿಂದ ಮಾಹಿತಿ ತಗೊಂಡಾಗ ಆ ಉಳಿದವ್ರಿಗೂ ಕೂಡ ಇಲೆಕ್ಷನ್ ಮುಗಿದ ತಕ್ಷಣ ನಾವು ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತೀವಿ. ಇವತ್ತು ಕಾಂಗ್ರೆಸ್ ಪಕ್ಷ ಅಂತಂದ್ರೆ ನುಡಿದಂತೆ ನಡೆಯುವ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ಏನ್ ಮಾತಾಡ್ತೇವೆ ಅದನ್ನ ಮಾಡಿ ತೋರಿಸ್ತೇವೆ. ನಮ್ ಕೈಯಿಂದ ಏನ್ ಆಗೋದಿಲ್ಲ ಅದನ್ನ ನಾವು ಮಾತಾಡಕ್ಕೂ ಹೋಗೋದಿಲ್ಲ. ಇವತ್ತು ಲೋಕಸಭಾ ಚುನಾವಣೆಗೆ ಇಷ್ಟೆಲ್ಲ ನಾವು ಯೋಜನೆಗಳ ಮಾಡಿದೀವಿ, ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ನಿಮ್ ಮನೆ ಬಾಗಿಲಿಗೆ 2000 ಕೊಟ್ಟಿದ್ದೀವಿ, ನಮಗ್ ಓಟ್ ಹಾಕ್ರಿ ಅಂತ ನಾವು ಬಂದಿದ್ದೀವಿ. ಮೃಣಾಲ್ ಬೆಳಗಾಂದಲ್ಲೇ ಹುಟ್ಟಿದಂತ ಹುಡುಗ, ಬೆಳಗಾವ್ದಾಗನ ಇರುವಂತ. ಇನ್ನ ಬಿಜೆಪಿ ಪಕ್ಷದವ್ರು ಏನ್ ಅಭ್ಯರ್ಥಿಯನ್ನ ಕೊಟ್ಟಿದ್ದಾರೆ, ಅವರು ನಮ್ಮ ಜಿಲ್ಲೆಯವರಲ್ಲ, ಅವರು ಪಕ್ಕದ ಜಿಲ್ಲೆ ಆದಂತ ಹುಬ್ಬಳ್ಳಿಯಿಂದ ಬಂದಂತವ್ರು. ಅವ್ರು ಬೆಳಗಾವ್ದಾಗ ಬಂದು ಎಷ್ಟು ಅಭಿಮಾನದಿಂದ ಕೆಲಸ ಮಾಡ್ಲಿಕ್ಕಂದ್ರೂ ಸಾಧ್ಯ ಇಲ್ಲ. ನಮ್ಮ ಜಿಲ್ಲೆಯ ಅಭಿಮಾನದ ಪ್ರಶ್ನೆ, ಸ್ವಾಭಿಮಾನದ ಪ್ರಶ್ನೆ. ಅವರು ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ಪಕ್ಷವನ್ನ ಬದಲಿಸಿ ಇನ್ನೊಂದು ಪಕ್ಷಕ್ಕೆ ಹೋಗುವಂತದ್ದು ಅಧ್ಯಕ್ಷ. ತಾವೆಲ್ಲ ಕಲ್ತಂತವ್ರು ಇದ್ರಿ, ತಮಗೆಲ್ಲ ಗೊತ್ತಾಗೇ ಆಗ್ತದೆ. ರಾಜಕಾರಣದಾಗಿದ್ದಂತ ಹುಳುಗಳು ನಾವೆಲ್ಲ. ಈಗ ಸ್ವಾರ್ಥಕ್ಕೋಸ್ಕರ 9 ತಿಂಗಳ ಹಿಂದೆ ಕಾಂಗ್ರೆಸ್ ಬಂದು ಮುಖ್ಯಮಂತ್ರಿ ಮಾಡಿದ್ರು ಅವರೆಲ್ಲ ಬಿಜೆಪಿ ಅವರು, ಅವ್ರನ್ನ ಅದ್ ಅನ್ಯಾಯ ಮಾಡತ್ತಂತ ಕಾಂಗ್ರೆಸ್ ಬಂದ್ರು. ಕಾಂಗ್ರೆಸ್ ನಿಂದ ಜಿಗದಿಗ್ ಮತ್ತೆ ಬಿಜೆಪಿಗೆ ಹೋಗಿ ತಮ್ಮ ಸ್ವಾರ್ಥದ ರಾಜಕಾರಣಕ್ಕೋಸ್ಕರ ಅವ್ರು ಈ ರೀತಿ ಮಾಡಿದ್ದಾರೆ. ಬೆಳಗಾವಿಗೆ ಅವ್ರು ಬರಬಾರ್ದಾಗಿತ್ತು. ಅವ್ರು ಹುಬ್ಳಿ ಧಾರವಾಡದವ್ರು, ಅವ್ರು ಬೆಳಗಾವಿಗೆ ಯಾಕೆ ಬಂದ್ರು? ಅದು ಮೊದಲನೇ ಪ್ರಶ್ನೆ. ತಾವೆಲ್ಲರೂ ಬಹಳ ಬುದ್ಧಿವಂತರಿದ್ರಿ.
ಈಗ ಬಾಡಿಗೆ ಮನಿ ಮಾಡಿದಲ್ಲ ಅಂತಂದ್ರೆ ಅದು ನಿಜವಾದ ಮನಿ ಆಗೋದಿಲ್ಲ. ಅದೆಲ್ಲ ಸುಮ್ನೆ ಕಾಟಾಚಾರಕ್ಕೆ ಜನರ ಮಣ್ಣಾಗ ಧೂಳು ಹೋಗ್ಯಾಕ ಇಂಥವೆಲ್ಲ ಮಾಡ್ತಾ ಇದಾರ. ತಾವೆಲ್ಲಾರು ತಿಳಿದಂತವ್ರಿದ್ದೀರಿ. ನಾವು ಮಾತ್ರ ಇಲ್ಲಿವರೆಗೆ ಕೊಟ್ಟ ಭಾಷೆ ಮಾಡಿದೇವಿ. ಇನ್ ಮುಂದ ಏನ್ ಮಾಡ್ಬೇಕಂತಂದ್ರೆ, ಒಬ್ರು ಸಂಸದರಾದಂತವ್ರು ರಾಜ್ಯ ಸರ್ಕಾರದಿಂದ ನಾನು ಇವ್ರ ದುಡ್ಡು ತರ್ತೇನೆ. ಕರ್ನಾಟಕ ರಾಜ್ಯದೊಳಗಡೆ ಕ್ಯಾಬಿನೆಟ್ ರ್ಯಾಂಕಿಂಗ್ ನ ಒಬ್ಬ ಮುಖ್ಯ ಸಚೇತಕರಿದ್ದಾರೆ. ನಾನು ರಾಜ್ಯದಲ್ಲಿ ಒಬ್ಬರು ಮಹಿಳಾ ಮಂತ್ರಿ ಮಾಡ್ಲೇಬೇಕು. ಸೊ ನನ್ನನ್ನ ಮಹಿಳಾ ಕೋಟಾದಲ್ಲಿ ನನ್ನನ್ನ ಮಂತ್ರಿ ಮಾಡಿದ್ದಾರೆ. ಈಗ ರಾಮದುರ್ಗಕ್ಕೆ ನಾನು ಮಹಿಳಾ, ನನ್ನ ಇಲಾಖೆಯಿಂದ ಏನ್ ಕೆಲಸ ಆಗ್ಬೇಕು ಅದನ್ನ ನಾ ಮಾಡ್ತೀನಿ. ಸರ್ಕಾರದಿಂದ ಏನ್ ಅನುದಾನ ಬೇಕು ಕರ್ನಾಟಕದಿಂದ ಅನ್ನ ತರ್ತಾರೆ. ಆದ್ರೆ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದನೇ ಬೇರೆ ಯೋಜನೆ ಬೇರೆ ದುಡ್ಡು ಇರುತ್ತೆ. ಕೇಂದ್ರ ಸರ್ಕಾರದಿಂದ ಅನುದಾನ 4 ಬಾರಿ ಬಿಜೆಪಿ ಸಂಸದರಿದ್ರು, ಏನೂ ಆಗ್ಲಿಲ್ಲ. ಒಂದು ಬೆಳಗಾವದಲ್ಲಿ ದೊಡ್ಡ ದೊಡ್ಡ ಕ್ರಾಂತಿ ಇಂಡಸ್ಟ್ರಿಗಳದಾಗ್ಲಿಲ್ಲ, ಏನೂ ಆಗ್ಲಿಲ್ಲ. ಆದ್ರೂ ಕೂಡ ಈಗೇನಾಗಿದೆ ಪರಿಸ್ಥಿತಿ, ಪದೇ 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 ನಮ್ ಜಿಲ್ಲೆಗೆ ಅನ್ಯಾಯ ಮಾಡಿದಂತವ್ರು ಇಂಡಸ್ಟ್ರಿಗಳನ್ನೆಲ್ಲ ಹುಬ್ಬಳ್ಳಿಗೆ ತಗೊಂಡು ಹೋಗಿದ್ರು. ಇದೇ ಶೆಟ್ಟರ್ ಸರ್ ಹೈಕೋರ್ಟ್ ನಮಗ್ ಸ್ಯಾಂಕ್ಷನ್ ಆಗಿತ್ತು ಬೆಳಗಾವಿಗೆ, ಅದನ್ನು ಕೂಡ ಹುಬ್ಬಳ್ಳಿ ಧಾರವಾಡ ತಗೊಂಡ್ರು. ಹಿಂಗೆಲ್ಲ ಅನ್ಯಾಯ ಮಾಡಿದಂತವ್ರು ಇವತ್ತು ಬಹಳ ನನ್ನ ಕರ್ಮಭೂಮಿ ಇದು, ನನ್ನ ಕರ್ಮಭೂಮಿ ಅಂತ ಹೇಳಿಕ್ಯಾರ ಬೆಳಗಾವಿನ ಆಳಾಕ್ ಬರ್ತಾ ಇದಾರ. ಆದ್ರೆ ಬೆಳಗಾವಿಯವ್ರು ಇದಕ್ ಮರಳಾಗಕ್ ಹೋಗ್ಬೇಡ್ರಿ. ಬಹಳಷ್ಟು ಕಷ್ಟಪಟ್ಟು ರಾಜಕಾರಣದಲ್ಲಿ ಒಂದ್ ಹಂತಕ್ ನಾನ್ ಬಂದಿದ್ದೀನಿ. ಇವತ್ ಮಂತ್ರಿ ಆಗಿದ್ನಂದ್ರೆ ಸುಮ್ನೆ ಮಂತ್ರಿ ಆಗಿಲ್ಲ, 2 ಸಾರಿ ಸೋತಿದ್ದೀನಿ ಎಲೆಕ್ಷನ್ ನಲ್ಲಿ. ಮತ್ತೆ ಜನರ ವಿಶ್ವಾಸ ಗಳಿಸ್ಕೊಂಡು ಬಹಳ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದೀನಿ. ಜನರ ಕಷ್ಟಕ್ಕೆ ಸ್ಪಂದಿಸುವಂತ ಬುದ್ಧಿ ನಂದ್ ಹೆಂಗಿದೆಯೋ ಹಾಗೆ ನನ್ನ ಮಗಂದು ಕೂಡ ಇದೆ. ರಾಜ್ಯದಲ್ಲಿ ನಮ್ ಸರ್ಕಾರ ಇದೆ, ಇನ್ನೂ 4 ವರ್ಷ ನಮ್ ಸರ್ಕಾರ ಇರುತ್ತೆ. ನಮ್ ಸರ್ಕಾರದಿಂದನೂ ಸಹಾಯ ಮಾಡ್ತೀವಿ. ಒಬ್ಬ ಯುವಕ ಇದ್ದಾನೆ, ಇಂಜಿನಿಯರ್ ಇದ್ದಾನೆ. ನೀವು ಒಂದು ಫೋನ್ ಮಾಡಿದ್ರಿ, ಚಿಕ್ಕ ತಡ್ಶಿ ಇಂಥದ್ ಕಾರ್ಯಕ್ರಮ ಐತಿ ನೀವು ಬರಬೇಕು ಅಂತಂದ್ರೆ ಉತ್ಸಾಹದಿಂದ ಬರ್ತಾನೆ. ನೀವು 10 ಕಾರ್ಯಕ್ರಮ ಕರೆದ್ರೆ 5 ಕಾರ್ಯಕ್ರಮಕ್ಕಾದ್ರೂ ಬಂದ್ ನಿಲ್ಲುವಂತ ಒಂದು ಶಕ್ತಿ ಐತಿ. ಇನ್ನು ಹುಬ್ಬಳ್ಳಿಗೆ ಅಡ್ರೆಸ್ ಹುಡ್ಕಾಕ್ ಹೋಗಾಕ್ ಹೋಗ್ಬೇಡ್ರಿ. ನಾಳೆ ನಾ ಹುಬ್ಬಳ್ಳಿಗೆ ಹೋಗಿ ನಿಲ್ತೇನಿ ಅಂತಂದ್ರೆ ಅಲ್ಲಿ ಜನ ನನ್ನನ್ನು ತಗೊಳ್ಳೋದಿಲ್ಲ ಒಳಗಡೆ. ನಾನು ಅಲ್ಲಿ ಹೋಗಿ ನಿಲ್ತೇನಿ ಅಂತಂದ್ರೆ ಅಲ್ಲಿ ಜನ ನಮ್ಮನ್ನು ಒಪ್ಕೊಳ್ಳೋದಿಲ್ಲ. ಹಂಗೆ ಹುಬ್ಬಳ್ಳಿ ಧಾರವಾಡದಿಂದನೇ ಹೊರಗ್ ಹಾಕ್ಯಾರ ಅವ್ರನ್ನ. ಅಂತವ್ರನ್ನ ನಾವ್ ತಗೊಳ್ಳೋದ್ ಬೇಡ. ತಾವೆಲ್ಲ ಕಲ್ತಂತವ್ರಿದ್ರಿ, ಬುದ್ಧಿವಂತರಿದ್ರಿ. ಅವ್ರಿಗೆ ಬಹಳ ಏನೇನೋ ಹೇಳ್ತಾರು, ಮೋದಿ ಅವ್ರನ್ನ ನೋಡ್ರಿ, ಮೋದಿ ಅವ್ರನ್ನ ನೋಡ್ರಿ ಅಂತ. ಮೋದಿ ಅವ್ರನ್ನ ನೋಡಿ ಮಾಡೋದಾದ್ರೆ ಮತ್ತೆ ಬೆಳಗಾವಿ ಯಾವಾಗ ಬೆಳೆಯೋದು? ಏನು ಬರೀ ಭಾಷಣದಾಗ ಅಟ್ಟ ಬೆಳಗಾವಿ ಎರಡನೇ ರಾಜ್ಯದಾಗ ಅನ್ನೋದು? ಬೆಳಗಾವಿ ಬೆಳಿಬೇಕೋ ಬೇಡ್ರೋ?
ಬೆಳಗಾವಿ ಅಭಿವೃದ್ಧಿ ಬೆಳಿಬೇಕಂತಂದ್ರೆ ಎತ್ತರಾಗ್ ಬೆಳಿಬೇಕು ಅಭಿವೃದ್ಧಿ ಒಳಗಡೆ. ಮತ್ತೆ ಕೇಂದ್ರ ಸರ್ಕಾರದ ನಮಗೆ ಯೋಜನೆಗಳೆಲ್ಲ ಕುಂಠಿತ ಆಗ್ತಾ ಇದಾವೆ. ಬರಗಾಲ ಇಷ್ಟು ಬಿದ್ದೈತಿ. ಒಬ್ರಾದ್ರೂ ಕೇಂದ್ರ ಸರ್ಕಾರದಿಂದ ಅನುದಾನ ತಂದ್ರ ನಮ್ ರಾಜ್ಯಕ್ಕೆ ಒಬ್ಬನು ಬಾಯ ಬಿಡ್ಲಿಲ್ಲ ಮೋದಿ ಸಾಹೇಬ್ರ ಎದುರುಗಡೆ. ಇವ್ರು ಬಾಯ ಬಿಡುದಿಲ್ಲ ಬಿಜೆಪಿ ಅವ್ರು ಮೋದಿ ಅವ್ರ ಎದುರುಗಡೆ. ಅಟ್ಲೀಸ್ಟ್ ಕಾಂಗ್ರೆಸ್ನವ್ರ ಆದ್ರೆ ಟೇಬಲ್ ಕುಟ್ಟಿ ಹೇಳ್ತಾನ, ಲೋಕಸಭಾ ಪಾರ್ಲಿಮೆಂಟ್ ಸೆಷನ್ ನಾಗ ಹೇಳ್ತಾನ, ನಮ್ ಬೆಳಗಾವ್ ಜಿಲ್ಲಾ ಬರಗಾಲ ಬಿದ್ದೈತಿ, ದನಕುರ ಕರುಗಳಿಗೆ ಕುಡ್ಯಾಕ್ ನೀರಿಲ್ಲ, ಅನುದಾನ ಬಿಡುಗಡೆ ಮಾಡ್ರಿ ಅಂತ ಹೇಳಿ. ಎಲ್ಲಾದ್ರೂ ಬಿಜೆಪಿ ಸಂಸದರು ಈ ಭಾಗದವ್ರು ಒಮ್ಮೆರ ಬಾಯ್ ಬಿಟ್ಕೆ ಪಾರ್ಲಿಮೆಂಟ್ ದಾಗ ಮಾತಾಡೋದನ್ನ ಭಾಷಣ ಮಾಡೋದ್ ಕೇಳಿದಾರೇನ? ನಾ ಮಾಡ್ತೇನಿಲ್ರಿ, ಮಾಡ್ತೇನಿಲ್ರಿ. ನಾ ಬೆಳಗಾವಿ ಗ್ರಾಮೀಣ ಕ್ಷೇತ್ರಕ್ಕೆ ನ್ಯಾಯ ದೊರಕಿಸ್ಕೊಡಕ್ ನಾ ಮಾತಾಡ್ತೇನೆ ಇಲ್ಲ? ಅನ್ನಾರ್ ಮಾತಾಡ್ತಾರೋ ಇಲ್ಲ?